ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Kanasu family vlog. ಇವತ್ತಿನ ಈ ವ್ಲಾಗ್ನ ಈವ್ನಿಂಗ್ನಿಂದ ಸ್ಟಾರ್ಟ್ ಮಾಡತ್ತೀನು. ಇವತ್ತಿನ ಈ ವಿಡಿಯೋ ಒಳಗೆ ಮೊನ್ನೆ ಪಾಪುದ ಅಕ್ಕಂದ ಡೆಲಿವರಿ ಆಗಿತ್ತಲ್ಲ ಹುಬ್ಬಳ್ಳಿ ಒಳಗೆ. ಸೊ ಅಲ್ಲಿ ಅಕ್ಕಾಗ ಮತ್ತು ಪಾಪುಗ ಸ್ವಲ್ಪ ಒಂದು ಪಾಪುಗೆ ರಿಲೇಟೆಡ್ ಇರೋದು ಎಲ್ಲನೂ ಗಿಫ್ಟ್ನ ಕೊಟ್ಟಿದ್ದಾರು. ಅದಕ್ಕೆ ಏನೇನು ಅವಶ್ಯಕತೆ ಇರ್ತೈತಲ್ಲ ಪಾಪುಗ, ಅದನ್ನೆಲ್ಲ ಸ್ವಲ್ಪ ಗಿಫ್ಟ್ ಥರ ಕೊಟ್ಟಿದ್ದಾರು. ಅದೇನೇನು ಗಿಫ್ಟ್ ಬಂದಿದಾವಂತಂದು ಇನ್ನೂ ಓಪನ್ ಮಾಡಿಲ್ಲ. ಸೊ ಇವತ್ತು ಓಪನ್ ಮಾಡಿ ನಿಮಗೆಲ್ಲರಿಗೂ ತೋರಿಸ್ಬೇಕಂತಂದ. ನಮ್ಮ ಪಾಪು ಇಲ್ಲೇ ನಮ್ಮ ರೂಮಲ್ಲೇ ಬಂದು ಮಲ್ಕೊಂಡಿದ್ದಾನು, because ಅವ್ರ ಮಮ್ಮಿ ಅದ ಊಟ ಮಾಡತ್ತಾರು. ಹಾಗಾಗಿ ಇವನ್ನ ಇಲ್ಲೇ ನಮ್ಮ ಹಂತೆಕ ತೊಗೊಂಬಂದ ಮಲ್ಸ್ಕೊಂಡಿದ್ನಿ. ಈಗ ನಮ್ಮ ಸಾನು ಅದನ್ನು ಎಂದ್ರಿಂದ ಗಿಫ್ಟ್ ಓಪನ್ ಮಾಡು ಮಮ್ಮಿ ಮಾಡು ಅಂತಂದು ಹೇಳತ್ತೀಳು, ಫೋರ್ಸ್ ಮಾಡತ್ತೀಳು. ಏನೇನೈತಿ ನೋಡೋಣ ಮಮ್ಮಿ, ಎಲ್ಲ ಓಪನ್ ಮಾಡು ಪ್ಲೀಸ್ ಪ್ಲೀಸ್ ಅಂತಂದು ಹತ್ತೀಳು. ಸೊ ಇವತ್ತು ಟೈಮ್ ಸಿಕ್ಕೈತಿ, ಹಾಗಾಗಿ ಎಲ್ಲ ಗಿಫ್ಟ್ನ ಓಪನ್ ಮಾಡತ್ತೇವು. ಸೊ ಬನ್ನಿ ಈಗ ಎಲ್ಲ ಗಿಫ್ಟ್ನ ಓಪನ್ ಮಾಡಿ ಏನೇನು ಇದಾವಂತ ನೋಡೋಣ. ನೀನು ಓಪನ್ ಮಾಡ್ದೆ, ನಾ ಮಾಡಲಿ?
ನಾನೇ ಮಾಡ್ತೀನಿ.
ಈಗೀಗ ಮೊದಲ ಫುಲ್ ಎಕ್ಸೈಟ್ಮೆಂಟ್ ಇದ್ದಾಳು. ಸೊ ಈಕಿನ ಓಪನ್ ಮಾಡ್ತಾಳಂತ, ಆಕಿಗೆ ಓಪನ್ ಮಾಡಕ್ಕೆ ಹಚ್ಚೋನು.
ಓಕೆ, ಫಸ್ಟ್
ಯಾವ್ದು ಫಸ್ಟ್ ಓಪನ್ ಮಾಡಕ್ಕೆ?
ಶಾಂಪೂದ ಓಪನ್.
ಯಾವ್ದು ಓಪನ್ ಮಾಡಕ್ಕೆ?
ಇದ್ರ ಬೇಬಿ ಸೋಪ್ ಕ್ರೀಮ್.
ಮೊದಲು ಇಂಥದ್ದು ನಿಂಗೆ ಇದ ಬೇಕು ಮೇನಾಗಿ, ಒಟ್ಟು ಕ್ರೀಮ್ ಏನಿರ್ತೈತಿ ಅನ್ನೋದನ್ನು.
ಎಸ್, ಓಪನ್ ಎಲ್ಲಿ ಮಾಡಬೇಕು? ಸೀಸರ್ ತೊಗೊಂಬರ್ಬೇಕು.
ಹ್ಞೂ.
Okay, first cream.
ಕೈಗೆ ಹಚ್ಕೊಂಡಿನ?
ಓಪನ್ ಮಾಡೋದ ಎಲ್ಲಿಂದ?
ನಾ ಮಾಡಲಿ?
ಬೇಡ.
ಬಂತೇನು? ಓಪನ್ ಆಯಿತು.
ಓಪನ್ ಆಗಿದೆ.
ಏನು ಕೊಟ್ಟಿದ್ದಾರು? ವೇಟ್.
ಸೋಪ್ ಐತಿದ ಅದ.
ಡ್ರೀಮ್ ದೇವ್ ಬೇಬಿ ಕ್ರೀಮ್ ಐತ್ರಿ ಇದು. ಡೈಪರ್ ಐತ್ರಿ ಇದೇನು ಡೈಪರ್ ಲೋಷನ್ ಹಚ್ಚೋದೈತ್ರಿ ಇದು, ಡೈಪರ್ ಹಾಕಿದ್ಮೇಲೆ.
ಇದು ಎತ್ರದೈತಿ.
ಅವನಾತನ ಏನು ನಾನು ಎಲ್ಲ ತೆಗೆದು ನೋಡತ್ತೀರಿ ಏನಾತ.
Oh, but this one side also is it? This side is
ಅದು ಪ್ಯಾಕ್ ಮಾಡಿದಾರೆ ಬಿಡು ಅರ್ವಿ, ಏನು ಓಪನ್ ಮಾಡಬೇಡ. ಅವ್ರು ಹಾಕೋರಿದ್ರೆ ಅಷ್ಟೇ ಓಪನ್. ಪಿನ್ ಇದಾವ ಬಿಡ, ಪಿನ್ ಇದಾವ.
Yes.
ಇದು ಕ್ಯಾಪ್ ಐತಿ, ಇದು ಚಡ್ಡಿ ಐತಿ, ಇದು ಅಂಗಿ ಐತಿ.
ಇದು ಹೊಚ್ಕೋಕೇನೋ.
ಹಾಂ, ಇದು ಹಚ್ಚೋದೇನೋ ಇದನ್ನೈತಿ. ಹಾಂ, ಇದು ಸ್ವಲ್ಪ ದೊಡ್ಡದೈತ್ರಲ್ಲ ಅರ್ವಿ ಮುಚ್ಚಾಕ. ನೋಡು ನಿಮ್ಮ ತಮ್ಮನ.
ಸಾಮಾನ್.
ಊಟ ಮಾಡಿ ಬಂದಿ ಇಲ್ಲ? ಮತ್ತೆ ನಮ್ಮನ್ನ ಕರೆಯಂಗಿಲ್ಲ. ಅಯ್ಯ.
ನನಗಿದೊಂದು ಇಷ್ಟು ಕಡೆ ಸಾಮಾನ್ಸ್ ಎಲ್ಲ ಸಿಕ್ಕಿದಾರಿ ನಮ್ಗೆ.
ಪಾಪು ಐತೆ.
ಐಟಮ್ಸ್ ಎಲ್ಲ ಸಿಕ್ಕಿದಾರಿ ನೋಡಿ.
ವೇಟ್ ವೇಟ್ ಸಾನು, ಇಡಲ್ಲಿ.
ನಾ ಭಾಳ ಎಕ್ಸೈಟ್.
ಇದು ಹಾಂ, ಒಂದು second, don't talk, okay. Dermadeva baby cream ಮತ್ತು ಡರ್ಮದೇವ ಡೈಪರ್ ಕ್ರೀಮ್. ಇದು ಡೈಪರ್ ಯೂಸ್ ಮಾಡಿ ಆದ ನಂತರ ಇದನ್ನ ಹಚ್ಚೋದ. ಇದು ಜಾನ್ಸನ್ಸ್ ಬೇಬಿ ಲೋಷನ್, ಇದು ಜಳಕ ಆದಮೇಲೆ. ಮತ್ತು ಸೋಪ, ಒಂದು ಬೇಬಿ ಸೋಪ್ ಕೊಟ್ಟಿದ್ದಾರು. ಇದು ಯಾವುದು ಕೊಟ್ಟಾರು? ಇದು ಡರ್ಮದೇವ್ ಬೇಬಿದೈತಿ. ಹಾಂ, ಓಕೆ ಗುಬ್ಬಿ. ಇವ ಡೈಪರ ಮತ್ತು ಡ್ರೆಸ್ಸು, ಅದೊಂದು ಬೇಬಿದ ಫೋಟೋ ಹಾಕಿ ಈ ಥರ ಅನ್ಸೋದ ಇದನ್ನು ಕೊಟ್ಟಿದ್ದಾರೆ ಕವರ್. ಎಲ್ಲರಿಗೂ ಯಾವ್ದು ಇಷ್ಟ ಆಯಿತು?
ನನಗಂತೂ ಭಾಳ ಎಲ್ಲ.
ಅದೇ ಇಷ್ಟ ಆಯಿತು.
ಎಸ್, ನಿಮಗೆ ಮತ್ತೊಂದು ಇದ್ರಾಗ ಏನು ಇಷ್ಟ ಆಯ್ತಂದ್ರ ಸೋಪ್ಸ್ ಎರಡು ಕೊಟ್ಟಿದಾರಲ್ಲ, ಆದ್ರೆ ಒಂದು ಯೂಸ್ ನಾ ಮಾಡಕ್ಕೆ.
ಹಾಂ, ಇದೊಂದ ಸೋ ಕ್ಯೂಟ್ ಐತಿ. ಇದು ಸೋಪ್ ಇಡಾಕ.
ಇಡಾಕ. ಇಲ್ಲಾಂದ್ರೆ ಇದನ್ನ ನಾವು ಬೇರೆದಕ್ಕೂ ಯೂಸ್ ಮಾಡ್ಬೋದು.
ಆಯ್ತು.
ಇದನ್ನ ಬೇರೆದಕ್ಕೆ ಯೂಸ್ ಮಾಡ್ಬೋದು, ಎಲ್ಲಕ್ಕೂ ಯೂಸ್ ಮಾಡ್ಬೋದು. ನಮ್ಮ ಭಾಷೆ.
ಅಲ್ಲಿ ರಿಯಾ ನೋಡ, ವೈಷ್ಣವಿ ನೋಡದ ಹೆಂಗ ಹಚ್ಚತ್ತಾಳ ಅದನ್ನ.
ನೋಡ್ಲಾಕಿದ್ರೆ ಅದು ಮಜಾ ಕಾಣಿಸುತ್ತವ.
Okay.
Yes, I will so excitement.
Gift ಜೊತೆ ಹಾಸ್ಪಿಟಲ್ದವರ ಒಂದು ಗಿಡನೂ ಕೊಟ್ಟಿದ್ದಾರು. ಪ್ರತಿಯೊಬ್ಬರು ಯಾರ್ಯಾರು ಡಿಲಿವರಿ ಆಗಿ ಡಿಸ್ಚಾರ್ಜ್ ಆಗ್ತಾರಲ್ಲ, ಪ್ರತಿಯೊಬ್ಬರಿಗೂ ಒಂದೊಂದು ಗಿಡ ಕೊಟ್ಟಿರ್ತಾರೆ. ಇಷ್ಟೊಂದು ಗಿಫ್ಟ. ಮತ್ತು ಇನ್ನೊಂದು ಆ ಹಾಸ್ಪಿಟಲ್ದ ಸ್ಪೆಷಾಲಿಟಿ ಏನಂದ್ರೆ, ಪ್ರತಿ ಬೇಬಿದ ಡಿಸ್ಚಾರ್ಜ್ ಆಗೋ ಟೈಮ್ದಾಗ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾರೆ. ಇದು ನಮಗೆಲ್ಲ ಕೇಳಿ ಖುಷಿ ಆಯಿತು ಮತ್ತು ಸರ್ಪ್ರೈಸನ್ನು ಅನಿಸಿತು, ಚಂದ ಅನಿಸಿತು. ಒಂದು ಮೆಮೊರಿ ಕ್ರಿಯೇಟ್ ಮಾಡಿ ಕೊಟ್ಟಿರ್ತಾರೆ ಪ್ರತಿಯೊಬ್ಬರಿಗೂ. ದಿನಕ್ಕೆ ಎಷ್ಟು ಡಿಸ್ಚಾರ್ಜ್ ಆಗ್ತಾವೆ ಅಷ್ಟು ಜನಕ್ಕೆ ಬರ್ತ್ಡೇ ಸೆಲೆಬ್ರೇಟ್ ಮಾಡಿ ಈ ಥರ ಗಿಫ್ಟ್ಗಳನ್ನೆಲ್ಲ ಕೊಟ್ಟು ಮತ್ತು ಒಂದು ಗಿಡ ಕೊಟ್ಟಿರ್ತಾರೆ. ಗಿಡ ಕೊಡೋದು ನೋಡಿ ಬಹಳ ಖುಷಿ ಅನಿಸಿತು. Because ಗಿಡಗಳ್ದಿಂದ ಈಗಿನ ಕಾಲದಾಗ ಎಲ್ಲರೂ ಜಾಸ್ತಿ ಗಿಡ ಅರಣ್ಯ ನಾಶ ಮಾಡತ್ತಾರು, ಗಿಡ ಹೆಚ್ಚು ನಡಾದ್ನಿಲ್ಲ, ಗಿಡಗಳನ್ನೆಲ್ಲ ಕಡಿತಾ ಇದ್ದಾರೆ. ಸೊ ಇದೊಂದು ಒಂದು ಒಳ್ಳೆ ಇದನ್ನು ಕೆಲಸನಂತ ಹೇಳ್ಬೋದು. ಪ್ರತಿಯೊಬ್ಬರು ಒಂದೊಂದು ಗಿಡ ನೆಟ್ಟಿರ ಅದೇ ನಮಗೆ ಒಳ್ಳೆ ಆಕ್ಸಿಜನ್ ಸಿಗ್ತೈತಿ ಅದರಿಂದ. ಮತ್ತು ನಾವು ಎಷ್ಟು ಪರಿಸರನ ಹೆಚ್ಚು ಬೆಳೆಸ್ತೀವಿ ಅಷ್ಟು ನಮ್ಮ ವಾತಾವರಣ, ನಮ್ಮ ಭೂಮಿ, ಪ್ರಕೃತಿ ಚೆನ್ನಾಗಿ ಮತ್ತು ನಮಗೆ ಅದಕ್ಕೆ ನಾವು ಪ್ರಕೃತಿಗೆ ಏನು ಕೊಡ್ತೇವೆ ಅದೇ ರಿಟರ್ನ್ ನಮಗೆ ಸಿಗ್ತೈತಿ. ಸೊ ಇದು ಒಂದೊಂದು ಗಿಡ ಕೊಟ್ಟಿದಾರಲ್ಲ, ಇದರಿಂದ ಬಹಳ ಖುಷಿ ಅನಿಸಿತು ಎಲ್ಲರಿಗೂ. ಮತ್ತು ನಮ್ಮ ಮನೆಗೆ ಗುಲಾಬಿ ಹೂವಿನ ಗಿಡ ಕೊಟ್ಟಿದ್ದರು. ಮತ್ತು ಅಲ್ಲಿ ಹಾಸ್ಪಿಟಲ್ನಾಗ ಏನು ಬರ್ತಡೇ ಸೆಲೆಬ್ರೇಷನ್ ಮಾಡಿದಾರಲ್ಲ, ಆ ಫೋಟೋಸು ವಿಡಿಯೋ I think ನನ್ನ ಗ್ಯಾಲರಿ ಒಳಗಿಲ್ಲ. ನೋಡ್ತೀನಿ, ಯಾರ ಫೋನ್ದಾಗಿದ್ದಾವೆ ನೋಡಿ ತೊಗೊಂಡು ಸಾಧ್ಯ ಆದ್ರೆ ಅಪ್ಲೋಡ್ ಮಾಡಿರ್ತೇನೆ. ಸೊ ಹಾಸ್ಪಿಟಲ್ ಒಳಗೆ ವಿಡಿಯೋ ಮಾಡೋಕೆ ಅಲಾವ್ ಇರಲಿಲ್ಲ, ಹಾಗಾಗಿ ಅಲ್ಲಿ ಮೇನ್ ಆಗಿರೋದು ಯಾವುದನ್ನು ಇದನ್ನು ವಿಡಿಯೋ ಮಾಡಿಲ್ಲ. ಜಸ್ಟ್ ಅವರು ಸೆಲೆಬ್ರೇಟ್ ಮಾಡಬೇಕಾದ್ರೆ ನಮಗೆ ವಿಡಿಯೋ ಮತ್ತು ಫೋಟೋಸ್ ಎರಡು ಅವರೇ ಮೆಮೊರಿ ಕ್ರಿಯೇಟ್ ಮಾಡೋಕ್ಕೆ ಕೊಡಾತಿದ್ರಲ್ಲ, ಆ ಟೈಮ್ನಲ್ಲಿ ಫೋನ್ ಕೊಟ್ಟಿದ್ದು. ಸೊ ವಿಡಿಯೋನು ಸ್ವಲ್ಪ ಮಾಡಿದಾರೆ ಅನಿಸ್ತೈತಿ ಮತ್ತು ಫೋಟೋಸ್ನು ತಕ್ಕೊಂಡೇವಿ. ನೋಡೋಣ, ಸಾಧ್ಯ ಆದ್ರೆ ಇದ್ರಾಗ ಈ ವಿಡಿಯೋದಾಗನ ಶೇರ್ ಮಾಡ್ತೀನಿ. ಆಯಿತು, ಇವತ್ತಿಂದ ಎಲ್ಲಾನು ತೋರು ವ್ಲಾಗ.
ಎಸ್.
ಸೊ ಎಂಡ್ ಮಾಡೋಣ, ಎಂಡ್ ಮಾಡೋಣೇನ?
ಎಸ್.
ಎಂಡ್ ಮಾಡ್ಬೇಕಾದ್ರೆ ಏನು ಹೇಳೋದು?
ಈ ಎಲ್ಲರೂ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ನೆಕ್ಸ್ಟ್ ಬ್ಲಾಗ್ನಲ್ಲಿ ಮೀಟ್ ಆಗ್ತೀನಿ. Bye bye.
Bye friends.
Bye bye. Appu, bye ಅನ್ನು.
ಬಾಯ್ ಹೇಳು. ಬಾಯ್ ಬಾಯ್ ಫ್ರೆಂಡ್ಸ್.
ನೋಡಿ, ನಮ್ಮ ಪಾಪುನು ಬಾಯ್ ಮಾಡಿ.
ಬಾಯ್ ಫ್ರೆಂಡ್ಸ್ ಅನ್ಬೇಕು.
ನಮ್ಮ ಪಾಪುನು ನಿಮ್ಗೆ ಬಾಯ್ ಮಾಡ್ತಾ ಇದೆ. ಬಾಯ್ ಬಾಯ್.
ನೀ ಬಾಯ್ ಫ್ರೆಂಡ್ಸ್ ಅನ್ನ ವೈಷ್ಣವಿ.
ಬಾಯ್ ಫ್ರೆಂಡ್ಸ್ ಅನ್ನಪ್ಪ. Bye friends.